ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ನಮ್ಮ ಅಪ್ಸ್ ಇರ್ಬೋದು, ಡೌನ್ಸ್ ಇರ್ಬೋದು, ನಮ್ಮ ಲೈಫಲ್ಲಿ ನಾವು ಪಡ್ಕೊಳ್ಳೋದು ಕಳ್ಕೊಳ್ಳೋದು ಎಲ್ಲವೂ ಈ ಹಾರೋಸ್ಕೋಪ್ ಮುಖಾಂತರ ಫಿಕ್ಸ್ ಆಗಿದೆ. ದೇವ್ರು ಏನು ಹೇಳ್ತಾನೆ ಅಂದರೆ, ನೀನೇನು ಮಾಡಿದೀಯಾ ಅದನ್ನು ನೀನು ಅನುಭವಿಸ್ತೀಯ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಒಳ್ಳೇದು ಮಾಡಿದ್ದಕ್ಕೆ ಪುಣ್ಯದ ಅಕೌಂಟ್, ಕೆಟ್ಟದ್ದು ಮಾಡಿದ್ದೆ ಪಾಪದ ಅಕೌಂಟ್. ಸರ್ ಅವ್ನು ಏನೇನೆಲ್ಲ ಮಾಡ್ತಾ ಇದ್ದಾನೆ ಸರ್, ಅವ್ರು ನೋಡೋಕೆ ತುಂಬ ಚೆನ್ನಾಗಿದಾರಲ್ಲ ಸರ್, ನಾವುಗಳು ಇವತ್ತು ಜನ ಯಾರಿಗೂ ನಾವು ಒಳ್ಳೆ ಕೆಟ್ಟದ್ದೇ ಮಾಡಿಲ್ಲ, ಬರೀ ಒಳ್ಳೇದೇ ಮಾತಾಡ್ತೀವಿ, ಒಳ್ಳೇದೇ ಮಾಡ್ತೀವಿ, ನಮ್ಗೆ ಯಾಕೆ ಸರ್ ಇಷ್ಟು ಕಷ್ಟ? ತಿರುಪತಿಗೆ ಹೋಗಿ ನಾನು ಹುಂಡಿಗೆ ಹಾಕ್ಬಿಟ್ರೆ ನಾನು ಮಾಡಿದ ಪಾಪ ಎಲ್ಲ ಕಳೆದೋಯ್ತು.
ಹೌದು.
ಇಲ್ಲ, 100ಕ್ಕೆ 100 ಒಳ್ಳೇದು ಅನುಭವಿಸು, 20ಕ್ಕೆ 20 ಕೆಟ್ಟದ್ದು ಅನುಭವಿಸು. ನೀನು ಪಾಪ ಮಾಡಿದ್ರದ್ದು ಏನು ಬರುತ್ತೋ ಫಲ ನೀನು ಅನುಭವಿಸ್ಬೇಕು, ಪುಣ್ಯ ಏನು ಮಾಡಿರ್ತೀಯೋ ಅದ್ರದ್ದು ಫಲ ನೀನು ಅನುಭವಿಸ್ಬೇಕು. ಅದೆಲ್ಲವನ್ನ ನಾವು ಇವಾಗ ನಾವೀಗೇನು ಅರ್ನ್ ಮಾಡ್ತಾ ಇದ್ದೇವೆ ಅದು ಇವತ್ತಿಗಲ್ಲ, ಅದು ಮುಂದಿಂದಕ್ಕೆ.
ಅಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಅಂತ ಮಾಡಿರುವಂತಹ ಪಾಪಗಳಿಗೆ ಇಲ್ಲಿ ಅನುಭವಿಸ್ತಾ ಇದ್ದಾನೆ, ಇದಕ್ಕೆ ಪರಿಹಾರ ಇಲ್ವಾ?
ಈ ಜನ್ಮದೋಷ ಆಗಲಿ ಅಥವಾ ಬೇರೆ ಬೇರೆ ದೋಷಗಳಾಗಲಿ ಇದೆಲ್ಲ ಪರಿಹಾರ ಮಾಡೋಕ್ಕೆ ನಮ್ಮ ಹತ್ರ ಅವಕಾಶಗಳಿದ್ದಾವೆ. ಅಂದರೆ ಒಬ್ಬ ಮನುಷ್ಯ ಹುಟ್ಟಿದಾಗ ಆಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳಾಗಿ ಅಂತಲೇ ಮತ್ತೆ ನಮಗೆ ದೇವರ ಅವಕಾಶಗಳನ್ನ ಕೊಟ್ಬಿಟ್ಟಿದ್ದಾನೆ. ಪ್ರತಿಯೊಬ್ಬರದ್ದು ಸ್ಟಡಿ ಮಾಡಿದಾಗ ನಾವು ಅನಾಲಿಸಿಸ್ ಮಾಡಿ ಅವರಿಗೆ ಸೊಲ್ಯೂಷನ್ ಕೊಟ್ಟಾಗ 100% ಅವರ ಪ್ರಾಬ್ಲಮಿಂದ ಆಚೆ ಬರ್ಬೋದು.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನಿಲ್ ಯಾದವ್. ಯೂಶಲಿ ನಾನು ಬಂದಿದ್ದೀನಿ ಅಂದ ತಕ್ಷಣ ಸುಮಾರು ಜನ ಯಾವುದೋ ಒಂದು cinema interview, ಯಾವುದೋ ಒಂದು ಸೆಲೆಬ್ರಿಟಿನ interview ಮಾಡ್ತಿರ್ತೀನಿ ಅಂತ ನೀವು ಅಂದ್ಕೊಂಡಿರ್ತೀರ. ಎಸ್, ಇವತ್ತು ಒಂದು ರೀತಿಯಲ್ಲಿ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಯ ಪರಿಚಯನ ನಿಮಗೆ ಮಾಡ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಇವರು ಒಂದಷ್ಟು ನನ್ನ ಫ್ರೆಂಡ್ ಥ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಒಂದಷ್ಟು ವಿಚಾರವನ್ನು ನನಗೆ ಹೇಳಿದಾಗ ಸರಿ ಅನ್ನಿಸ್ತು. ಬಟ್ ನಾವೆಲ್ಲ ಒಂದು ಕಡೆಯಲ್ಲಿ ಇವ್ರು ಹೇಳ್ತಿರೋ ಅಷ್ಟು ವಿಷಯನ ಬಿಟ್ಟು ನಾವು ಏನದಕ್ಕೆ ಬೇರೆ ಬೇರೆ ಯಾವುದ್ಯಾವುದೋ ಒಂದು ಆರ್ಟಿಫಿಷಿಯಲ್ ವಿಚಾರಕ್ಕೆ ಹೋಗ್ತಿದ್ವಿ ಅನ್ನೋ ಒಂದು ವಿಷಯ ತಿಳಿದಾದ್ಮೇಲೆ ನನಗನ್ಸಿದ್ದೇನು ಅಂದರೆ, ಈ ವಿಷಯನ ನಾನು ತಿಳ್ಕೊಳ್ಳೋದ್ರ ಜೊತೆಯಲ್ಲಿ 100% ನಮ್ಮ ಚಾನಲ್ನ ಫಾಲೋ ಮಾಡ್ತಿರುವಂಥ ಅಷ್ಟು ವ್ಯೂವರ್ಸು ಎಲ್ಲೋ ಒಂದು ಕಡೆ ಈ ವಿಷಯನ ತಿಳ್ಕೊಂಡಾಗ ನಿಮಗೂ ಇದು ಟಾಂಟ್ ಆಗಿ ನೀವು ಕೂಡ ನಿಮ್ಮ ಲೈಫ್ನಲ್ಲಿ ಒಂದಷ್ಟು ಚೇಂಜಸ್ ಮಾಡ್ಕೋಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ಇವ್ರನ್ನ ಪರಿಚಯ ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಇವ್ರ ಹೆಸರು ಶಾಂತ್ ಕುಮಾರ್ ಅಂತ ಹೇಳಿ, ನಿಮಗೆ ವಿಜಯನಗರದ ಗೋವಿಂದರಾಜ ನಗರದ ಹತ್ರ ಇವರೊಂದು ಆಫೀಸ್ ಇರುವಂಥದ್ದು, ಅನಂತ ವಾಸ್ತು ಅಂತ ಹೇಳಿ. ಇವರೊಬ್ಬರು ಅಸ್ಟ್ರಾಲಜರ್, ಇವರೊಬ್ಬರು ವೇದಿಕ್ ವಾಸ್ತು ಕನ್ಸಲ್ಟೆಂಟ್, ಆಮೇಲೆ ಪ್ರೊಫೆಷ್ನಲ್ ನ್ಯೂಮರಾಲಜಿಸ್ಟ್. ಅಂದರೆ ಒಬ್ಬ ವ್ಯಕ್ತಿ ದೇವ್ರನ್ನ ನಂಬೋನಾಗಿರ್ಬೋದು, ನಂಬದೇ ಇರೋವಂಥವ್ರಾಗಿರ್ಬೋದು, ಈ ಒಂದು ಯೂನಿವರ್ಸ್ನಲ್ಲಿ ನಾವು ನಮ್ಮ ಜೀವನವನ್ನು ಹೆಂಗೆ ನಡೆಸಬೇಕು, ನಮ್ಮ ಜೀವನವನ್ನು ಸರಿದಾರಿನಲ್ಲಿ ನಡೆಸಬೇಕು ಅಂದರೆ ಯಾವ್ಯಾವ ರೀತಿಯನ್ನು ಫಾಲೋ ಮಾಡಬೇಕು ಅನ್ನೋದನ್ನು ನೀಟಾಗಿ ತಿಳಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಏನಕ್ಕೆ ಅಂದರೆ, ಎಸ್, ಇದು ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೆಲ್ಫ್ ಎಕ್ಸ್ಪೀರಿಯನ್ಸ್ ಅಂದ ತಕ್ಷಣ ಸೊ ಅವ್ರು ಹೇಳಿದನ್ನೆಲ್ಲ ನೀವು ಫಾಲೋ ಮಾಡಿದ್ದೀರಾ ಅಂತ ಕೇಳೋದಾದರೆ not yet, start ಮಾಡಿಲ್ಲ. ಬಟ್ ನಾನು ಸ್ಟಾರ್ಟ್ ಮಾಡಿಲ್ಲ ಅಂದ್ರೂ ಅವ್ರು ಹೇಳಿದಂಥ ಒಂದಷ್ಟು ವಿಚಾರಗಳಿದೆಯಲ್ಲ, ನನಗೆ ಕ್ವೆಶನ್ ಮಾರ್ಕ್ ಮೂಡಿಸ್ತು. ಹೌದು, 100% ನಾವೆಲ್ಲೋ ತಪ್ಪು ದಾರಿಲಿ ಹೋಗ್ತಿದ್ದೀವಿ, ಇವ್ರು ಹೇಳೋದನ್ನು ಕೇಳಿದ್ರೆ 100% ನನ್ನ ದಾರಿ ಸರಿ ಆಗಬಹುದು ಅನ್ನೋ ಒಂದು ನಂಬಿಕೆ ಅವರ ಮಾತಿನಲ್ಲಿ ನನಗೆ ಬಂತು. ಸೊ ಅಂತಹ ವ್ಯಕ್ತಿಯನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಸರ್, ಹೇಗಿದ್ದೀರಾ? ಶಾಂತಕುಮಾರ್ ಸರ್, ಸರ್.
ನಮಸ್ತೆ
ಅದೇ ನಾನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೇಳಿದೆ ನಾನು ನಿಮಗೆ, ಯೂಶಲಿ ನಾವು ರೆಗ್ಯುಲರ್ ಲೈಫಲ್ಲಿ ಏನೇನು ಮಾಡಬೇಕು ಅಂತಿದ್ದೀವಿ ಎಲ್ಲದನ್ನು ಮಾಡ್ತೀವಿ, ಆದರೂ ನಮ್ಮ ಲೈಫಲ್ಲಿ ಏನೂ ಬದಲಾವಣೆ ಇಲ್ಲ, ಕಾರಣಗಳು ಸುಮಾರಿದೆ.
ಹೌದು, ಖಂಡಿತ ಖಂಡಿತ. ಹೌದು
ಬಟ್ ನನಗೆ ನಿಮ್ಮ ಜೊತೆ ಮಾತಾಡ್ತಿರುವಾಗ ನನಗೆ ಸಿಕ್ಕಂತಹ ಇನ್ಫಾರ್ಮೇಷನ್ ಪ್ರಕಾರ ಹೇಳೋದಾದ್ರೆ, ನನ್ನ ಇವತ್ತಿನ ಜೀವನದಲ್ಲಿ ನಾನು ಏನೇನು ಬಳಸ್ತಾ ಇದ್ದೀನಿ ಅದು ಪ್ರತಿಯೊಂದು ಆರ್ಟಿಫಿಷಿಯಲ್.
ಹೌದು,
ಬಟ್ ನಮ್ಮದೇ ಪ್ರಕೃತಿಯಲ್ಲಿ ಸಿಗುವಂತಹ ಎಷ್ಟೋ ವಿಷಯಗಳನ್ನ ನಾನು ಬಳಸ್ಕೊಂಡೆ, ಆರ್ಟಿಫಿಷಿಯಲ್ ಏನು ಬಳಸ್ತೀನಿ ಅದನ್ನೇ ನಮ್ಮಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡ್ರೆ ನನ್ನ ಜೀವನ ಬದಲಾಗುತ್ತೆ ಅನ್ನೋದನ್ನ ನೀವು ಹೇಳಿದಂಥ ರೀತಿಯಲ್ಲಿ ನನಗೆ ಅರ್ಥ ಆಯಿತು. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ.
ಖಂಡಿತ ಖಂಡಿತ.
ಅದಕ್ಕೂ ಮುಂಚಿತವಾಗಿ ಶಾಂತಕುಮಾರ್ ಅವರು ಈ ಒಂದು ವಿಷಯಕ್ಕೆ, ಅಂದರೆ ಈ ಆಸ್ಟ್ರಾಲಜಿ ಆಗಿರ್ಬೋದು ಅಥವಾ ವಾಸ್ತು ಆಗಿರ್ಬೋದು, ಈ ಒಂದು ಜರ್ನಿನ ಶುರು ಮಾಡಿದ್ದು ಹೇಗೆ, ಯಾಕೆ?
ಮೊದಲಿಗೆ ನಾನು ನಿಮ್ಮ ಥರನೇ, ಅಂದರೆ ನಿಮ್ಮ ಥರ ಮೀನ್ಸ್ ಎಲ್ಲರ ಥರನೇ, ನನ್ನ ಡಿಗ್ರಿ ಮುಗಿಸ್ಕೊಂಡು ಬಂದಮೇಲೆ ಒಂದು ಬಿಸ್ನೆಸ್ ಮ್ಯಾನ್ ಆಗಬೇಕು, ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ಲೈಫಲ್ಲಿ ನಾನು ಎಲ್ಲ ಥರದ್ದು ಡ್ರೀಮ್ಸ್ಗಳನ್ನ ಅಚೀವ್ ಮಾಡಬೇಕು ಅನ್ನೋ ಒಂದು ಥಾಟ್ಸ್ ಇಟ್ಕೊಂಡೆ ನಾನು ಬಂದೆ.
ಹ್ಞೂ
1998ರಲ್ಲಿ ನಂದು ಡಿಗ್ರಿ ಆಯಿತು. ಅದಾದಮೇಲೆ ಒಂದೊಂದೇ ಬಿಸ್ನೆಸ್ಗಳನ್ನ ಮಾಡ್ತಾ ಬಂದೆ. ಆದರೆ ಒಂದು ಸರಿ ಏನಾಗ್ತಿತ್ತು ಅಂದರೆ, ಒಂದು ಬಿಸ್ನೆಸ್ ಚೆನ್ನಾಗಿರುತ್ತೆ, 2 ವರ್ಷ ಆಗ್ತಿದ್ದಾಗೆ ಆ ಬಿಸ್ನೆಸ್ ಡಲ್ ಆಗುತ್ತೆ, ಅಥವಾ ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ, ಏನು ರೀಸನ್ಸ್ಗಳು ಗೊತ್ತಾಗ್ತಾ ಇಲ್ಲ. ಈ ಥರ ಒಂದು 10ರಿಂದ 15 ಫೀಲ್ಡ್ಗಳನ್ನ ನಾನು ಚೇಂಜ್ ಮಾಡಿದೆ.
ಓಕೆ
15 ಫೀಲ್ಡ್ಗಳನ್ನ ಚೇಂಜ್ ಮಾಡಿದಾಗ್ಲೂ ಕೂಡ ಏನು ಪ್ರಾಬ್ಲಮ್ ಆಗ್ತದೆ ನನಗೆ ಗೊತ್ತಿಲ್ಲಲ್ಲ.
ಓಕೆ.
ನಾನು ಈ ಫೀಲ್ಡಿಗೆ ಬರೋಕ್ಕೆ ಮುಂಚೆ ನನ್ನ ಹತ್ರನೂ ನನಗೆ ಪರ್ಸ್ನಲ್ ವಾಸ್ತು ಕನ್ಸಲ್ಟೆಂಟ್ ಇದ್ದರು, ಅಸ್ಟ್ರಾಲಜರ್ ಇದ್ದರು, ಅವ್ರು ಹೇಳಿದ್ರು ಫಾಲೋ ಮಾಡಿದ್ದೀನಿ.
ಅಂದರೆ ನೀವು ಎಲ್ಲದನ್ನು ಫಾಲೋ ಮಾಡಿದ್ದೀರಾ?
ಮತ್ತು ನಾನೇಂದರೆ ಅವ್ರು ಏನು ಹೇಳಿದ್ರು ನಾನು ಮಾಡೋಕ್ಕೆ ರೆಡಿ ಇದ್ದೆ. ನನಗೆ ಬೇಕಿದ್ದೇನೆಂದರೆ ಸಕ್ಸಸ್, ಸಕ್ಸಸ್ ಅಷ್ಟೇ.
ಸೊಲ್ಯೂಷನ್ ಸೊಲ್ಯೂಷನ್ ಸಕ್ಸಸ್.
ಆ ಸಕ್ಸಸ್ ನನಗೆ ಬೇಕು ಅಂದರೆ ನಾನು ಏನು ಮಾಡೋದಕ್ಕೂ ನಾನು ರೆಡಿ ಇದ್ದೆ ನಾನು.
ಹ್ಞೂ
ಆದರೆ ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಚೇಂಜಸ್ಗಳಾಯಿತು, ನಾನು ಅಂದ್ಕೊಂಡಿದ್ದು ನನಗೆ ರಿಸಲ್ಟ್ಸ್ಗಳು ಬರ್ತಿಲ್ಲ ಏನು ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದ್ರೆ ನಾನು ಫಾಲೋ ಮಾಡಿದವ್ರದ್ದು ಗೈಡೆನ್ಸ್ ತೊಗೊಂಡು ಹೋಗಿದ್ದೀನಿ, ರಿಸಲ್ಟ್ಸ್ ನಂಗೆ ಸಿಗ್ತಾ ಇಲ್ಲ. ಈ ಒಂದು 2007 2008 ಈ ಶೇರ್ ಮಾರ್ಕೆಟ್ದು ವೋಲಟೈಲ್ ಆದಾಗ ಆಗಿದ್ದ ಹೊಡೆತ ನನಗೇನಾಗೋಯ್ತು ಅಂದರೆ ನನ್ನ ಲೈಫನ್ನು ಟೋಟಲಿ ಟರ್ನ್ ಮಾಡಿಬಿಡ್ತು ನನಗೆ.
ಹ್ಞೂ ಓಕೆ.
ನಾನೇನೆಲ್ಲ ಅಂದ್ಕೊಂಡಿದ್ನ ಅದು ಯಾವುದೂ ಇಲ್ಲ, ಏನು ಮಾಡಬೇಕು ಅಂತ ಏನಿಲ್ಲ. ಟಿಪಿಕಲಿ ಹೇಳಬೇಕಂದ್ರೆ ಒಂಥರ ನಾನು ಕೇರ್ ಆಫ್ ಫುಟ್ಬಾತೆ ಆವತ್ತಿನ ಸ್ಟೇಜಲ್ಲಿ.
ಝೀರೋಗೆ ಬಂದ್ರಿ.
ಝೀರೋ ಅಲ್ಲ, ಮೈನಸ್ ಆಗಿಬಿಟ್ಟೆ.
ಓಕೆ.
ಝೀರೋಯಿಂದ ಹಂಗೆ ಮೈನಸ್ಸು ಹೆಂಗಾಗ್ತಿದೆ ಅಂದರೆ ಹಿಂಗೆ ಅಪ್ಪಾಗಿದ್ದೋದು ಹಾಗೇ ಡೌನ್ ಆಗ್ತಾ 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 ಝೀರೋಯಿಂದ ಮೈನಸ್ ಲೆವೆಲಿಗೆ ಬಂದ್ಬಿಡ್ತು. ನನಗೆ ಗೊತ್ತಿಲ್ಲ ಏನು ರೀಸನ್ಸ್ಗಳಂತ ಗೊತ್ತಿಲ್ಲ, ಬಟ್ ಎಲ್ಲನೂ ನಾನು ಪ್ರಾಂಪ್ಟಾಗಿ ಆವಾಗ ನನಗೆ ಗೊತ್ತಿರೋಂಗೆ ನಾನು ಮಾಡಿದ್ದೆ. ಅದಾದ ನಂತರ ಹೀಗೆ ಮತ್ತೆ ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಸ್ನೇಹಿತರ ಕಡೆಯಿಂದ ಒಂದು ಎನರ್ಜಿ ವಿಚಾರದಲ್ಲಿ ಡಿಸ್ಕಷನ್ ಬಂತಾಗ ಆವಾಗ ರೇಖಿ ಅಂತ ಒಂದು ವಿಚಾರ ಗೊತ್ತಾಯ್ತು ನನಗೆ.
ಹ್ಞೂ ರೇಖೆ ಅಂದರೆ?
ರೇಖಿ ಅಂದರೆ ಬಂದು ಯೂನಿವರ್ಸ್ನ ಒಂದು ಎನರ್ಜಿ ಅನ್ನೋದು.
ಓಕೆ.
ಅದ್ರ ರಿಲೇಟೆಡಲ್ಲಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು. ಸರಿ, ಏನೋ ಹೊಸ ವಿಚಾರ ಇತ್ತಲ್ಲ ನನಗೊಂದು ತಿಳ್ಕೊಳ್ಳೋಣ ಅನ್ನೋ ಕುತೂಹಲದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಅದನ್ನು ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ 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 ನನಗೆ ಅವಾಗ ರಿಯಲ್ ಲೈಫ್ ಏನು ಅಂತ ಗೊತ್ತಾಗಿದ್ದು ನನಗೆ. ಇಷ್ಟು ವರ್ಷ ನಾನು ಅಂದ್ಕೊಂಡಿದ್ದು, ನಾನು ಮಾಡಿದ್ದು, ನಾನು ಮಾಡ್ತಾ ಇರೋದು ನನಗೇನು ಗೊತ್ತಾಗ್ತಿರ್ಲಿಲ್ಲ. ಮತ್ತು ನನಗೆ ಕೆಲವು ಸಮಯದಲ್ಲಿ ಪ್ರಶ್ನೆಗಳು ಬರ್ತಿತ್ತು, ನಾನು ಯಾರು, ನಾನು ಏನು ಮಾಡೋಕ್ಕೆ ಬಂದಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಅದು ನಾನು ಮಾಡ್ತಿರೋದು ಕರೆಕ್ಟ್ ಅವ್ರ ರಾಂಗಾ ಗೊತ್ತಾಗ್ತಿರ್ಲಿಲ್ಲ ನನಗೆ. ಸೊ ಆವಾಗ ನನಗೇನಂದರೆ ಆ ಪ್ರಶ್ನೆಗಳಿಗೆ ನನಗೆ ಉತ್ತರಗಳು ಸಿಗ್ತಾ ಬಂತು ನನಗೆ. ಸೊ ಅದರಲ್ಲಿ ಏನಂದರೆ ನಮ್ಮ ಎನರ್ಜಿಯನ್ನು ನಾವು ಯಾವ ರೀತಿ ಡೆವಲಪ್ ಮಾಡ್ಕೊಳ್ಳೋದು, ಆ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದು ವಿಚಾರ ಒಂದು ತಿಳ್ಕೊಂಡಿದ್ವಿ ನಾವು. ತಿಳ್ಕೊಂಡು ಪ್ರಾಕ್ಟಿಕಲಿ ಮಾಡ್ತಾ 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 ನನಗೆ ಇಷ್ಟೇ ಅಲ್ಲ ಯೂನಿವರ್ಸ್ ಅಂದರೆ ಇನ್ನೂ ಹಲವಾರಿದೆ ಅನ್ನೋದು ನನಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನನಗೆ ಗೊತ್ತಾಗಿದ್ದೇನೆಂದರೆ ಮತ್ತೆ ಇನ್ನು ಬೇರೆ ಬೇರೆ ಫೀಲ್ಡ್ಗಳು ಅಂದರೆ ರೇಖಿ ಅನ್ನೋದೊಂದು ಎನರ್ಜಿ ಫೀಲ್ಡು, ಅದ್ರ ಜೊತೆಯಲ್ಲಿ ವಾಸ್ತು ಇದೆ, ನ್ಯೂಮರಾಲಜಿ ಇದೆ, ಆಸ್ಟ್ರಾಲಜಿ ಇದೆ, ಈ ಥರ ಹಲವಾರು ರೀತಿಗಳಿದೆ ಅನ್ನೋದು ನಾನು ತಿಳ್ಕೊಳ್ತಾ ಬಂದೆ. ಈ ಬರ್ತಾ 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 ಈಗೇನು ನಾನು ತಿಳ್ಕೊಂಡಿದ್ದೀನಿ, ಇನ್ನೂ ನಾನು ಹೇಳ್ಬೇಕಂದ್ರೆ ತಿಳ್ಕೊಂಡಿರೋದು ಸ್ವಲ್ಪ, ತಿಳ್ಕೊಬೇಕಾದ್ರೆ ಅಗಾಧ.
ಓಕೆ, ಅದೇ ಯೂನಿವರ್ಸಲ್ಲಿ ತಿಳ್ಕೊಳೋದು ತುಂಬ ಇದೆ.
ಖಂಡಿತ
ಏನೇ ಟ್ರೈ ಮಾಡ್ತೀವಿ ಅಂದರೂ ಪ್ರತಿದಿನ ಹೊಸ ವಿಷಯಗಳನ್ನ ತಿಳ್ಕೊತಾ ಹೋಗ್ಬೋದು.
ಹೊಸದು. ಖಂಡಿತ ಖಂಡಿತ
ಸರ್, ನಮ್ಮ ಆಡಿಯನ್ಸ್, ಇನ್ಕ್ಲೂಡಿಂಗ್ ಆಡಿಯನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆಡಿಯನ್ಸ್ ಪರವಾಗಿ ನಾನು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ ನೀವು ನನಗೊಂದಿಷ್ಟು ಕ್ಲಾರಿಟಿ ಕೊಟ್ಟಿದ್ದೀರಾ, but end of the day ಇವಾಗ ಕ್ಯಾಮ್ರಾ ಆನ್ ಆಗಿರೋದ್ರಿಂದ ಆಡಿಯನ್ ಆಗಿ ನಾನು ಕುತ್ಕೊಂಡಿರೋದ್ರಿಂದ ಒಂದಿಷ್ಟಕ್ಕೂ ಒಂದಿಷ್ಟು ನೋಡ್ತಿರೋಂಥವ್ರಿಗೆ ಡೌಟ್ಗಳಿದ್ದೇ ಇರುತ್ತೆ.
ಖಂಡಿತ. S,
ಸೊ ಈ ಒಂದು ಕಾರ್ಯಕ್ರಮ ನೋಡ್ತಿರೋರಲ್ಲಿ 90 ಜನ ದೇವ್ರನ್ನ ನಂಬೋರಾದರೆ ಇನ್ನೊಂದು 10 ಜನ ದೇವ್ರನ್ನ ನಂಬದೇ ಇರುವಂಥವ್ರು ಇದ್ದೇ ಇರ್ತಾರೆ.
ಖಂಡಿತ
ಅವರೆಲ್ಲರೂ ಪರವಾಗಿ ನಾನು ಪ್ರಶ್ನೆ ಕೇಳುವಂಥದ್ದು, ಸರ್, ಈ ಆಧ್ಯಾತ್ಮಕ್ಕೂ ಅಸ್ಟ್ರಾಲಜಿಗೂ ಈ ವಾಸ್ತುಗಿರುವಂಥ ವ್ಯತ್ಯಾಸಗಳೇನು? ಏನಕ್ಕೆ ಅಂದರೆ ನನಗೆ ಗೊತ್ತು ಪ್ರತಿಯೊಂದು ಬೇರೆ ಬೇರೆ ಅಂತ ಹೇಳಿ, ಬಟ್ ನಮ್ಮಲ್ಲಿ ಏನನ್ಕೊಂಡಿದ್ರೆ ಒಬ್ರು ಯಾರಾದರೂ ಒಂದು ದೇವ್ರ ವಿಷಯವನ್ನು ಇಟ್ಕೊಂಡು ಒಂದು ವಿಷಯನ ಹೇಳ್ತಾರೆ ಅಂತ ಬರೋ ತಕ್ಷಣ ಅವರೊಂದು ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ.
ಹೌದು.
ಹಾಗಾಗಿ ಈ ಮೂರು ವಿಚಾರದಲ್ಲಿ ನಿಮ್ಮ ಪ್ರಕಾರ ಡಿಫ್ರೆನ್ಸ್ ಏನು?
ಈಗ ಈ ವಿಚಾರಕ್ಕೆ ನಾವು ಹೇಳೋದಾದರೆ ಪ್ರತಿಯೊಂದು ಒಂದಕ್ಕೊಂದಕ್ಕೊಂದಕ್ಕೆ ಇಂಟರ್ಲಿಂಕ್ಡ್ ಅಂತ ಹೇಳ್ಬೋದು ನಾನು. ಸಿಂಪಲ್ಲಾಗಿ ಹೇಳೋದಾದರೆ ಇವತ್ತೇನಾಗಿದೆ ಅಂದರೆ ಈ ಆಧ್ಯಾತ್ಮ ಅಥವಾ ಸ್ಪಿರಿಚುಯಾಲಿಟಿ ಅಂತ ಏನು ಹೇಳ್ತೀವಿ, ಇದು ಆ್ಯಕ್ಚುಲಾಗಿ ತುಂಬ ಸಿಂಪಲ್ ಇದೆ. ಆದರೆ ಇವತ್ತದು ನೋಡೋದಕ್ಕೆ ಎಲ್ರಿಗೂ ಕಾಂಪ್ಲಿಕೇಟೆಡ್ ಆಗಿದೆ, ಫಾಲೋ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಕ್ಚುಲಾಗಿ ಅದು ಸಿಂಪಲ್ಲೇ. ಒಬ್ಬ ಮನುಷ್ಯ ಹುಟ್ಟಿದಾಗ ಏನಾಗುತ್ತೆ ಅಂದರೆ ಒಂದು ಹಾರೋಸ್ಕೋಪ್ ಅನ್ನೋದು ಫಿಕ್ಸ್ ಆಗಿಬಿಡುತ್ತೆ.
ಹೌದು,
ಈ ಹಾರೋಸ್ಕೋಪ್ ಹೇಗೆ ಫಿಕ್ಸ್ ಆಗುತ್ತೆ? ಆವಾಗ ಹುಟ್ಟಿದವಂಥ ಒಂದು ದಿನ, ಅಂದರೆ ಆ ಟೈಮ್ ಇರಬಹುದು, ಬರ್ತ್ ಪ್ಲೇಸ್ ಇರಬಹುದು, ಆ ಸಮಯದಲ್ಲಿ ಏನಾಗುತ್ತೆ ಒಂದು ಹಾರೋಸ್ಕೋಪು ಫಿಕ್ಸ್ ಆಗುತ್ತೆ.
ಸಮಯ.
ಇದು ನಾವು ಆಸ್ಟ್ರಾಲಜಿ ಪ್ರಕಾರ ಏನಂತೀವಿ, ಜನ್ಮ ಕುಂಡಲಿ ಅಂತ ಹೇಳ್ತೀವಿ. ಇದು ಹೇಗೆ ಫಿಕ್ಸ್ ಆಗುತ್ತೆ ಅಂದರೆ ಅಲ್ಲಿ 12 ರಾಶಿಗಳು ಅಥವಾ 12 ಮನೆಗಳಂತ ಹೇಳ್ತೀವಿ. 12 ಮನೆಯಲ್ಲಿ 9 ಗ್ರಹಗಳ ಪ್ಲೇಸ್ಮೆಂಟ್ ಆಗುತ್ತೆ. ಇದು ಜನಗಳಿಗೆ ಸಿಂಪಲ್ ಆಗಲಿ ನಾವು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಕಲಿಬೇಕಾದ್ರೆ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು.
ಹೌದು, ಓಕೆ,
ಆಮೇಲೆ ಈಗ ಎಲ್ರಿಗೂ ಅದೇ ಥರ ಹೇಳೋಕೋದ್ರೆ ಏನಾಗ್ಬಿಡುತ್ತೆ, ಸಬ್ಜೆಕ್ಟ್ ಆಗಿಬಿಡುತ್ತೆ, ಕಾಂಪ್ಲಿಕೇಟ್ ಆಗಿಬಿಡುತ್ತೆ.
ಕಾಂಪ್ಲಿಕೇಟ್ ಆಗ್ಬಿಡುತ್ತೆ ಆಮೇಲೆ, ಗುರು ಇಷ್ಟೆಲ್ಲ ಕಷ್ಟ ಇದೆ ಒಳಗರು.
ಏನಿಲ್ಲ, ತುಂಬ ಸಿಂಪಲ್ ಇದೆ. ನಾವು ಹುಟ್ಟಿದ್ವಿ, ಹುಟ್ಟಿದಾಗ ಒಂದು ಹಾರೋಸ್ಕೋಪ್ ಬಂತು. ಆ ಹಾರೋಸ್ಕೋಪ್ ಪ್ರಕಾರ 9 ಗ್ರಹಗಳಂತೇನಿದೆ, ನವಗ್ರಹಗಳು ಎಲ್ರಿಗೂ ಗೊತ್ತಿದೆ, ಅದು ಪ್ಲೇಸ್ಮೆಂಟ್ ಆಗಿದೆ.
ಹೌದು,
ಇಲ್ಲೇ ಈಗ ಇರೋದು ನಮ್ಮ ಒಂದು ಮನುಷ್ಯನ ಒಂದು ಲೈಫ್.
ಓಕೆ, ಮೈನಸ್ ಇರ್ಬೋದು.
ಅಂದರೆ ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ನಮ್ಮ ಅಪ್ಸ್ ಇರ್ಬೋದು, ಡೌನ್ಸ್ ಇರ್ಬೋದು, ನಮ್ಮ ಲೈಫಲ್ಲಿ ನಾವು ಪಡ್ಕೊಳ್ಳೋದು ಕಳ್ಕೊಳ್ಳೋದು ಎಲ್ಲವೂ ಈ ಹಾರೋಸ್ಕೋಪ್ ಮುಖಾಂತರ ಫಿಕ್ಸ್ ಆಗಿದೆ. ಇದು ಹೇಗೆ ಫಿಕ್ಸ್ ಆಗುತ್ತೆ? ಇದು ಸಿಂಪಲ್ಲಾಗಿ ಹೇಳಬೇಕಂದ್ರೆ ಇದು ನಾನು ತೊಗೊಂಡು ಬಂದಿರೋದೇ ನನಗೆ ಫಿಕ್ಸ್ ಆಗೋದಿಲ್ಲ.
ಓಕೆ, ಅದಕ್ಕೆ ಇನ್ನೊಂದು ರೀತಿಲಿ ಅರ್ಥ ಆಗೋ ರೀತಿಲಿ ನಮ್ಮ ಆಡಿಯನ್ಸ್ ಕೇಳಬೇಕು ಅಂದರೆ, ನಾನೊಂದು ಎಜುಕೇಷನ್ ಮಾಡ್ದಾದ್ಮೇಲೆ ನನಗೆ ಎಜುಕೇಷನ್ ಆಗ್ತಿದ್ದಾಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ.
ಎಸ್, ಹಾಂ, ಎಸ್ ಎಸ್ ಎಷ್ಟೆಷ್ಟು ಪರ್ಸೆಂಟ್?
ಸೊ ಹುಟ್ಟುವಾಗ ದೇವರೇ ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳ್ಸಿರ್ತಾನೆ, okay ನಿನ್ನ ಮಾರ್ಕ್ಸ್ ಇದು, ಇದ್ರ ಮೇಲೆ ನಿನ್ನ ಜೀವನ ನಿಂತಿರುವಂಥದ್ದು, ಅದನ್ನ ಇಟ್ಕೊಂಡು ಸರಿದಾರಿಲಿ ಹೋಗ್ಬೇಕಾಗಿರೋದು ನಿನ್ನ ಕರ್ಮ, ನಿನ್ನ ಧರ್ಮ, ಸರಿದಾರಿಗೆ ಹೋಗ್ಲಿಲ್ಲ ಅಂದ್ರೆ ಹಾಳಾಗಬೇಕಾಗಿರೋದು ನಿನ್ನ ಕರ್ಮ ಅಂತೇಳಿ ಕೊಟ್ಟಿರುವಂಥ ಒಂದು certificate, ದೇವರು ಕೊಡುವಂಥ ಸರ್ಟಿಫಿಕೇಟ್ ನಿಮ್ಮ ಪ್ರಕಾರ.
Yes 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 yes
ಯಾಕಂದ್ರೆ ನಾನು ದೇವ್ರು ನಂಬ್ತೀನಿ. ಹಾಗಾಗಿ
ಖಂಡಿತ. ಇಲ್ಲಿ ದೇವ್ರ ಪ್ರಕಾರ ಅಂದರೆ ದೇವ್ರು ಕೊಟ್ಟಿರೋದು ಅನ್ನೋದಕ್ಕಿಂತ ಇನ್ನೊಂದು ವಿಚಾರ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ, ಇದು ನಾನು ಮಾಡ್ಕೊಂಬಂದಿರೋದೆ. ನನ್ನ ಪೂರ್ವ ಜನ್ಮದ ಪಾಪ ಪುಣ್ಯಗಳ ಪ್ರಕಾರ ನನಗೆ ಹಾರೋಸ್ಕೋಪ್ ಫಿಕ್ಸ್ ಆಗುತ್ತೆ.
ಅಂದ್ರೆ ಜನ್ಮ ದೋಷ.
ಎಸ್, ಜನ್ಮಗಳು.
ಓಕೆ,
ಈಗ ನಾವು ಈ ಜನ್ಮದಲ್ಲಿ ನಾನು ಶಾಂತ್ ಕುಮಾರ್, ನೀವು ಅನಿಲ್ ಕುಮಾರ್, ಅನಿಲ್, ನಾವೀಗ ಪರಿಚಯ ಆದ್ವಿ. ಸುಮ್ಮನೆ ಪರಿಚಯ ಆಗೋಕ್ಕಾಗಲ್ಲ, ನಮಗೂ ನಿಮಗೂ ಎಲ್ಲೋ ಒಂದು ಋಣ ಇದ್ದರೆ ಮಾತ್ರ ಕನೆಕ್ಟ್ ಆಗ್ತೀವಿ. ಅದೇ ರೀತಿ ನನ್ನ ಹೆಂಡತಿ ಇರ್ಬೋದು, ನನ್ನ ಮಕ್ಕಳಿರ್ಬೋದು, ನಮ್ಮ ತಂದೆ ತಾಯಿಗಳಿರ್ಬೋದು, ನನ್ನ ಫ್ರೆಂಡ್ಸ್ ಇರ್ಬೋದು, ನಮ್ಮ ರಿಲೇಟಿವ್ಸ್ ಇರ್ಬೋದು, ಪ್ರತಿಯೊಬ್ಬರೂ ಅಷ್ಟೇ. ಅಂದರೆ ನಾವು ಆ ಜನ್ಮದಲ್ಲಿ ಏನು ನಾವು ಪಡ್ಕೊಂಬಂದಿದ್ದೀವಿ ಅದರ ಪ್ರಕಾರ ಇವಾಗಿನ ಒಂದು ಜನ್ಮ ಫಿಕ್ಸ್ ಆಗಿದೆ ನಮಗೆ. ಇದು ನಾವೇ ತಂದಿರೋದು. ದೇವ್ರು ಏನು ಹೇಳ್ತಾನೆ ಅಂದರೆ, ನೀನೇನು ಮಾಡಿದೀಯಾ ಅದನ್ನು ನೀನು ಅನುಭವಿಸ್ತೀಯ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಎರಡೂ ನಿಂದೆ. ಆದರೆ ಅದನ್ನು ತಿಳ್ಕೊಂಡು ನೀನು ಮಾಡೋದ್ರಿಂದ ಮತ್ತೆ ನಿನಗೆ ಒಳ್ಳೇದು ಕೆಟ್ಟದ್ದು ನಿನಗೆ ಸಿಗೋದು ನೀನು ಮಾಡೋದ್ರ ಮೇಲೇ. ಸೊ ಈ ವಿಚಾರಗಳೆಲ್ಲ ನಮಗೆ ಒಂದು ಏನಂತೀವಿ ನಾವು, ಆಧ್ಯಾತ್ಮ ಇರ್ಬೋದು, ಆಸ್ಟ್ರಾಲಜಿ ಇರ್ಬೋದು, ನ್ಯೂಮರಾಲಜಿ ಇರ್ಬೋದು, ಅಥವಾ ವಾಸ್ತು ಇರ್ಬೋದು, ಇವೆಲ್ಲ ನಮಗೆ ಸಪೋರ್ಟ್ ಮಾಡುತ್ತೆ.
ಓಕೆ.
ಸೊ ಅದನ್ನು ನಾವು ತಿಳ್ಕೊಂಡು ನಾವು ಅದನ್ನು ಫಾಲೋ ಮಾಡಿದ್ವಿ ಅಂದರೆ ಡೆಫಿನೆಟ್ಲಿ ನಮ್ಮ ಲೈಫು ಏನು ಇವಾಗ ಇದೆ ಅದನ್ನು ನೆಕ್ಸ್ಟ್ ಚೇಂಜಸ್ಸನ್ನು ನಾವು ಖಂಡಿತ ನೋಡ್ಬೋದು ನಾವು.
ಅಂದ್ರೆ ಈ ಜನ್ಮ ದೋಷ ಅಂದ್ರೆ ಹಿಂಗೆ ಯಾವ ರೀತಿ ಬರುತ್ತೆ? ಪುನರ್ಜನ್ಮದ ವಿಚಾರದಲ್ಲಿ ಅಂದ್ರೆ ನನ್ನ ಹಿಂದಿನ ಜನ್ಮದಲ್ಲಿ ನಾನು ಮಾಡಿರುವಂತಹ ಪಾಪಗಳೇ ನನಗೆ ಇವಾಗ ಕಾಡುವಂಥದ್ದು, ಅಥವಾ ಪುಣ್ಯಗಳೇ ಇವಾಗ ಕಾಡುವಂಥದ್ದು, ಅಥವಾ ನಮ್ಮ ತಲತಲಾಂತರ ಏನಕ್ಕೆ ನಮ್ಮ ಮುತ್ತಾಜ ಮರಿ ಮುತ್ತಾಜ, ಸೊ ಈ ತರ ನಮ್ಮ ತಲತಲಾಂತರದಲ್ಲಿ ಯಾರೋ ಒಬ್ರು ಮಾಡಿರುವಂಥ ಸಮಸ್ಯೆ ನಮಗೂ ಕಾಡುವಂಥದ್ದು. ಕಾಡುವಂಥದ್ದ?
ಖಂಡಿತ ಇದರಲ್ಲಿ ಎಲ್ಲವೂ ಬರುತ್ತೆ. ಒಂದು ನಾನೇನು ಮಾಡಿದ್ದೆ, ಈಗ ನಾನು ಹೋದ ಜನ್ಮದಲ್ಲಿ ಅಥವಾ ಅದ್ರ ಹೋದ ಜನ್ಮದಲ್ಲಿ ಯಾವುದ್ಯಾವುದೋ ಜನ್ಮಗಳಲ್ಲಿ ಒಳ್ಳೇದು ಮಾಡಿದ್ದೀನಿ, ಕೆಟ್ಟದ್ದು ಮಾಡಿರ್ತೀನಿ. ಈಗ ಇಲ್ಲಿ ಎರಡು ಅಕೌಂಟ್ ಇದ್ದಂಗೆ, ಬ್ಯಾಂಕಲ್ಲಿ ಎರಡು ಅಕೌಂಟ್ ಥರ, ಒಂದು ಪ್ಲಸ್ ಒಂದು ಮೈನಸ್ ಥರ.
ಮೈನಸ್. ಓಕೆ.
ಸೊ ನಾನಿವಾಗ ಅಲ್ಲಿ ಒಳ್ಳೇದು ಮಾಡಿದ್ದೆ, ಒಳ್ಳೇದು ಮಾಡಿದ್ದಕ್ಕೆ ಪುಣ್ಯದ ಅಕೌಂಟು, ಕೆಟ್ಟದ್ದು ಮಾಡಿದ್ದೆ ಪಾಪದ ಅಕೌಂಟು. ಸೊ ಇಲ್ಲಿ ಬರಬೇಕಾದ್ರೆ ದೇವರೊಂದು ಆಪ್ಷನ್ ಕೇಳ್ತಾನೆ ನಮಗೆ.
ಹ್ಮ್
ಹೆಂಗೆ ಅಂದರೆ, ಶಾಂತಕುಮಾರ್ ನೀನು ಹುಟ್ಟಬೇಕು ಅಂತಿದೆಯಾ ಇಲ್ಲಿಗ, ಈಗ ನಿನ್ನ ಜನನ ಆಗ್ತಾ ಇದೆ, ನಿನ್ನ ಅಕೌಂಟಲ್ಲಿ ಪ್ಲಸ್ ಅನ್ನೋದು 100 ಇದೆಯಪ್ಪ, ಮೈನಸ್ ಅನ್ನೋದು 1000 ಇದೆಯಪ್ಪ, ಈಗ ನಿಂಗೆ ಎಷ್ಟು ಬೇಕು ಅಂತ ಕೇಳ್ತಾರೆ. ನಾನೇನು ಹೇಳ್ತೀನಿ, ಮೈನಸ್ 1000 ಇದೆಯಾ, ಅಯ್ಯೋ 1000 ಮೈನಸ್ ಅಂದರೆ ನಾನು ಸಿಕ್ಕಾಪಟ್ಟೆ ಒದ್ದಾಡಬೇಕು, ನನಗೆ 10 ಕೊಡಿ ಮೈನಸ್ಸು, ಪ್ಲಸ್ ಎಷ್ಟು ಬೇಕು 50 ಕೊಡಿ. ನಾನು 50 ಪ್ಲಸ್ ಎತ್ಕೊಂಡ್ಬಂದಿದ್ದೀನಿ, 10 ಮೈನಸ್ ಎತ್ಕೊಂಡ್ಬಂದಿದ್ದೀನಿ. ಬೇರೆಯವರಿಗೆ ಹೇಳ್ತಿರ್ತಾರೆ, ಸರ್ ಅವ್ನು ಏನೇನೆಲ್ಲ ಮಾಡ್ತಾ ಇದ್ದಾನೆ ಸರ್, ಅವ್ರು ನೋಡೋಕೆ ತುಂಬ ಚೆನ್ನಾಗಿದ್ದಾರಲ್ಲ ಸರ್, ನಾವುಗಳು ಯಾರಿಗೂ ನಾವು ಒಳ್ಳೆ ಕೆಟ್ಟದ್ದೇ ಮಾಡಿಲ್ಲ, ಬರೀ ಒಳ್ಳೇದೇ ಮಾತಾಡ್ತೀವಿ, ಒಳ್ಳೇದೇ ಮಾಡ್ತೀವಿ, ನಮ್ಗೆ ಯಾಕೆ ಸರ್ ಇಷ್ಟು ಕಷ್ಟ? ನಾವು ತರಬೇಕಾದ್ರೆ ಮೈನಸ್ ಜಾಸ್ತಿ ತಂದುಬಿಟ್ಟಿದ್ದೀವಿ.
ಅದಕ್ಕೆ ನಮಗೆ ಪ್ರಾಬ್ಲಮ್ಗಳು ಜಾಸ್ತಿ. ಅವ್ರು ತರಬೇಕಾದ್ರೆ ಪ್ಲಸ್ ಜಾಸ್ತಿ ತಂದಿದ್ದಾರೆ, ಅವರಿಗೆ ಪ್ರಾಬ್ಲಮ್ಸ್ ಕಡಿಮೆ.
ಅಂದರೆ ನಾವು ಇವಾಗ ಪ್ಲಸ್ಸು ಮೈನಸ್ ಲೆಕ್ಕದಲ್ಲಿ ಹೇಳೋದಾದರೆ, ಮೈನಸ್ ಜಾಸ್ತಿ ಇತ್ತು ಅಂದರೆ ನಾವು ಏನೇ ಒಳ್ಳೆ ಕೆಲಸ ಮಾಡಿದ್ರು ನಮ್ಮ ಮೈನಸ್ ಅನ್ನೋದು ಕೌಂಟ್ ಆಗ್ತಾ ಇರತ್ತಲ್ಲಿ.
ಇಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಪ್ಲಸ್ ನೀವು ಇವಾಗ ಮಾಡ್ತಾ ಇದ್ದೀರಾ, ಅದಕ್ಕೆ ಪ್ಲಸ್ ಆ್ಯಡ್ ಆಗುತ್ತೆ.
ಓಕೆ,
ಮೈನಸ್ ನಿಮ್ದು ಏನಿರುತ್ತೆ, ಪ್ಲಸ್ಗೆ ಮೈನಸ್ಗೆ ನಿಮ್ಗೆ ಅಕೌಂಟ್ಸಲ್ಲಿ ಮೈನಸ್ ಆಗಲ್ಲ, ಹಂಗಾಗಲ್ಲ.
ಟ್ಯಾಲಿ ಆಗ್ತಾ ಇರತ್ತೆ. ಓಕೆ, ಟ್ಯಾಲಿ ಆಗಲ್ಲ.
100 ರೂಪಾಯಿ ಪ್ಲಸ್ ಇದೆ, ನಾನು 20 ರೂಪಾಯಿ ಮೈನಸ್ ಮಾಡಿದ್ದೀನಿ ಅಂದರೆ 100 ರೂಪಾಯಿನಲ್ಲಿ 20 ಮೈನಸ್ ಮಾಡಿಬಿಡಿ, 80 ಪ್ಲಸ್ ಕೊಡಿ ಅಂದ್ರೆ ಇಲ್ಲ.
ಓಕೆ
100ಕ್ಕೆ 100 ಒಳ್ಳೇದು ಅನುಭವಿಸು, 20ಕ್ಕೆ 20 ಕೆಟ್ಟದ್ದು ಅನುಭವಿಸು.
ಓಕೆ,
ಇದು ಜನ ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಏನು ಹೇಳಿ, ಈಗ ನಾನು ಕೇಳಿರೋ ಮಟ್ಟಿಗೆ ನಾನು ಕೆಲವರು ನೋಡಿದ್ದೀನಿ, ತಿರುಪತಿಗೆ ಹೋಗಿ ನಾನು ಹುಂಡಿಗೆ ಹಾಕ್ಬಿಟ್ರೆ ನಾನು ಮಾಡಿದ ಪಾಪ ಎಲ್ಲ ಕಳೆದೋಯ್ತು.
ಕಳೆದೋಯ್ತು. ಹೌದು.
ಇಲ್ಲ.
ಏನಕ್ಕೆ ಅಂದರೆ ಈ ವಿಚಾರ ನೀವು ಹೇಳಿದ್ದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ಜನ ಮಾಡೋ ಪಾಪಗಳನ್ನೆಲ್ಲ ಮಾಡ್ತಾನೆ ಇರ್ತಾರೆ.
ಹೌದು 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 ಇರ್ತಾರೆ.
ದೇವರು ದಿಂಡ್ರು ಮನೇಲಿ ಪೂಜೆ, ಓಕೆ ನನ್ನ ಪಾಪ ಪರಿಹಾರ ಆಯಿತು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೇ ಇರ್ತಾರೆ.
ಹಂಗಾಗಲ್ಲ. ನೀವು ಪಾಪ ಮಾಡಿದ್ರದ್ದು ಏನು ಬರುತ್ತೋ ಫಲ ನೀನು ಅನುಭವಿಸ್ಬೇಕು, ಪುಣ್ಯ ಏನು ಮಾಡಿರ್ತೀಯೋ ಅದ್ರದ್ದು ಫಲ ನೀನು ಅನುಭವಿಸ್ಬೇಕು. ಅದೆಲ್ಲವನ್ನು ನಾವು ಇವಾಗ ನಾವೀಗೇನು ಅರ್ನ್ ಮಾಡ್ತಾ ಇದ್ದೇವೆ ಅದು ಇವತ್ತಿಗಲ್ಲ, ಅದು ಮುಂದಿಂದಕ್ಕೆ. ಇದು ನಾವೀಗ ಅನುಭವಿಸ್ತಾ ಇರೋದು ಬಂದು ಹಿಂದಿಂದು.
ಓಕೆ ಫೈನ್, ನೀವು ಹೇಳ್ತಿದ್ರೆ ನಾನು ಇವಾಗ ಮಾಡುವಂಥ ಪುಣ್ಯ ಮುಂದಿನದಕ್ಕೆ, ನಾವು ಹಿಂದೆ ಮಾಡಿರುವಂಥ ಪಾಪ ಇವಾಗ ನಮಗೆ ಕೌಂಟ್ ಆಗ್ತಿರುತ್ತೆ ಅಂತ ಹೇಳಿ.
ಎಸ್ ಎಸ್,
ಸರ್, ಈ ಜನ್ಮದೋಷ ಅನ್ನೋದು ಹೇಗೆ ಕಾಡುತ್ತೆ, ಅದಕ್ಕೆ ಪರಿಹಾರ ಏನು?
ಹಾಂ,
ಏನಕ್ಕೆ ನೀವು ಹೇಳಿದ್ರೆ ನಾನು ಇವತ್ತು 1000 ಪುಣ್ಯ ಮಾಡ್ತಿರ್ಬೋದು, ಅದು ನನ್ನ ಮುಂದಿನ ಜನ್ಮ ಕೌಂಟ್ ಆಗುತ್ತೆ ಅಂತ ಹೇಳ್ತಿದ್ರೆ.
ಹೌದು, ಕರೆಕ್ಟು, ಹೌದು
ಮುಂದಿನ ಜನ್ಮದಲ್ಲಿ ಹೆಂಗಿರುತ್ತೆ ನನಗೆ ಗೊತ್ತಿಲ್ಲ, ನಾನು ಇವತ್ತು ಪ್ರೆಸೆಂಟ್ ಮಾತ್ರ ಫೀಲ್ ಮಾಡ್ತಿರೋಂಥದ್ದು, ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ.
ಹೌದು, ಕರೆಕ್ಟ್, ಅನುಭವಿಸ್ತಾ ಇದ್ದೀರ.
ಹಿಂದಿನ ಜನ್ಮದಲ್ಲಿ ನಾನು ಏನಾಗಿದ್ದ, ನಾನು ಏನು ಮಾಡಿದೆ ಅದು ನನಗೆ ಗೊತ್ತಿಲ್ಲ, ಬಟ್ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ.
ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಹೌದು ಹೌದು ಹೌದು
ಹಾಗಂದ್ರೆ ಅಲ್ಲಿ ಗೊತ್ತೋ ಗೊತ್ತಿಲ್ಲದೆ ಅಂತ ಮಾಡಿರುವಂತಹ ಪಾಪಗಳಿಗೆ ಇಲ್ಲಿ ಅನುಭವಿಸ್ತಾ ಇದ್ದೀನಲ್ಲ, ಇದಕ್ಕೆ ಪರಿಹಾರ ಇಲ್ವಾ? ಸೊ ಜನ್ಮದೋಷ ಅಂದ್ರೆ ನನಗೆ ಯಾವ ರೀತಿ ಕಾಡತ್ತೆ? ಏನಕ್ಕೆ ಅಂದ್ರೆ ನನ್ನ ಜೀವನದಲ್ಲಿ ಸುಮಾರು ವಿಷಯದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀನಿ, ಬಟ್ ನನಗೆ ಗೊತ್ತಿಲ್ಲ ಏನು ಸಮಸ್ಯೆ, ಏನಕ್ಕೆ ಹಿಂಗಾಗ್ತಿದೆ ಅಂತ ಹೇಳಿ.
ಹೌದು ಹೌದು ಹೌದು,
ಸೊ ಜನ್ಮದೋಷದಿಂದ ಆ ಥರ ಸಮಸ್ಯೆಗಳಾಗ್ತಿರೋದಕ್ಕೆ ಅನ್ನೋದಕ್ಕೆ ಏನಾದರೂ ಸೂಚನೆಗಳಿದೆಯಾ, ಅಥವಾ ಅದಕ್ಕೆ ಹಿಂದಿನ ಜನ್ಮದ ಪಾಪನ ಪರಿಹಾರ ಮಾಡ್ಕೊಳಕ್ಕೆ ಈಗ ಅವಕಾಶ ಇದೆಯಾ?
ಇದೆ. ಇಲ್ಲಿ ಏನಾಗುತ್ತೆ, ನಾನು ಆಗಲೇ ಹೇಳ್ದಂಗೆ ಹಾರೋಸ್ಕೋಪ್ ಅನ್ನೋದು ಫಿಕ್ಸ್ ಆಗಿಬಿಟ್ಟಿದೆ ಒಬ್ಬ ಮನುಷ್ಯನಿಗೆ.
ಹ್ಮ್
ಅದ್ರಲ್ಲಿ ಪಾಪ ಪುಣ್ಯ ಏನು ನಮ್ಗೆ ಗೊತ್ತಿಲ್ಲ. ನಾವು ಹುಟ್ಟಿದ್ವಿ, ಹುಟ್ಟಿದಾಗ ನಮಗೇನೋ ಒಂದು ಫಿಕ್ಸ್ ಆಗಿದೆ, ಅನುಭವಿಸ್ತಾ ಇದ್ದೀವಿ. ನಮಗೆ ಏನು ರೀಸನ್ಸ್ ಅನ್ನೋದು ಗೊತ್ತಾಗ್ತಾ ಇರೋದಿಲ್ಲ. ಈಗ ಅದೇ ನೀವೀಗ ಕೇಳಿದ ಕ್ವಶನ್ ಕರೆಕ್ಟ್. ಈಗ ನಾನು ಅವಾಗ ಮಾಡಿದಾಗ ನನಗೆ ಗೊತ್ತಿಲ್ಲ, ಈಗ ನನಗೆ ಅದಕ್ಕೆ ಪರಿಹಾರ ಬೇಕು. ಆದರೆ ಫಿಕ್ಸ್ ಆಗೋಗಿದೆ ಅಂದಮೇಲೆ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಇದೆ. ಆದರೆ ಇದನ್ನು ನಾವು ತಿಳ್ಕೊಬೇಕು. ತಿಳ್ಕೊಂಡು ಅದಕ್ಕೆ ನಾವು ಫಾಲೋ ಮಾಡಿದಾಗ ನಮಗೆ ಏನಾಗುತ್ತೆ, ಅದಕ್ಕೆ ನಾವು ಸೊಲ್ಯೂಷನ್ ತಗೊಂಡು ಆಚೆ ಬರಬಹುದು. ಇದರಲ್ಲಿ ನಮಗೇನಾಗುತ್ತೆ, ಒಂದು ಹಾರೋಸ್ಕೋಪ್ದು ಏನಾಗುತ್ತೆ, ಜನ್ಮ ಅಂದರೆ ಜಾತಕ ದೋಷ, ಜನ್ಮದೋಷ ಅನ್ನೋದು ಒಂದು ಕಾನ್ಸೆಪ್ಟು. ಅಂದರೆ ಒಂದು ಏನಂತೀವಿ, ಜನ್ಮದೋಷ ಅನ್ನೋದು ಕೂಡ ನಮಗೆ ಎಫೆಕ್ಟ್ ಕೊಡುತ್ತೆ. ಅಂದರೆ ನಾವು ಹುಟ್ಟಿದ ಟೈಮ್ ಸರಿ ಇಲ್ಲ, ಅವತ್ತಿನ ದಿನ ಸರಿ ಇಲ್ಲ, ನಕ್ಷತ್ರ, ರಾಶಿ ಇದೆಲ್ಲವೂ ಕೌಂಟ್ ಆಗುತ್ತೆ. ಈಗ ಎಕ್ಸಾಂಪಲ್, ಕೆಲವರು ಮದುವೆಗಳಾಗ್ತಿಲ್ಲ ಅಂದರೆ ಹೇಳ್ತಿರ್ತಾರೆ ಅವಳದು ಮೂಲ ನಕ್ಷತ್ರ ಅಥವಾ ಒಂದು ಮೂಲ ನಕ್ಷತ್ರ ಅಥವಾ ಒಂದು ಜಾತಕದಲ್ಲಿ ಕುಜ ದೋಷ ಇದೆ ಅಥವಾ ಸರ್ಪದೋಷ ಇದೆ, ಇದೆಲ್ಲ ದೋಷಗಳು ಹೇಳ್ತಾ ಇರ್ತಾರೆ.
ಹ್ಮ್
ಬಟ್ ಇದು ಯಾಕೆ ಬರುತ್ತೆ?
ನನಗೆ ಯಾಕೆ ಬಂತು, ನನಗೆ ಇದಕ್ಕೆ ಪರಿಹಾರನೇ ಇಲ್ವಾ ಅನ್ನೋದು ಕ್ವಶನ್ ಮಾರ್ಕು ಎಲ್ಲರಲ್ಲೂ ಇದೆ. ಈ ಜನ್ಮದೋಷ ಆಗಲಿ ಅಥವಾ ಬೇರೆ ಬೇರೆ ದೋಷಗಳಾಗಲಿ ಇದೆಲ್ಲ ಪರಿಹಾರ ಮಾಡೋಕ್ಕೆ ನಮ್ಮ ಹತ್ರ ಅವಕಾಶಗಳಿದ್ದಾವೆ. ಆದರೆ ಅದನ್ನು ಫಸ್ಟ್ ನಾವು ತಿಳ್ಕೊಂಡು ಫಾಲೋ ಮಾಡಿದಾಗ ರಿಸಲ್ಟ್ಸು ಖಂಡಿತ ಇರುತ್ತೆ.
ಓಕೆ,
ಇದಕ್ಕೆ ಸಪೋರ್ಟಿವ್ ಆಗಿ ಅಂದರೆ ನಾವೇನು ಹೇಳ್ತೀವಿ, ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಏನು ಒಂದು ಮೇನ್ ಸಬ್ಜೆಕ್ಟ್ ಅಂತ ಏನಿದೆ ಇದು ಆಲ್ರೆಡಿ ಫಿಕ್ಸ್ ಆಗಿದೆ. ಆದರೆ ಇದಕ್ಕೀಗ ನಮಗೆ ಸೊಲ್ಯೂಷನ್ ಬೇಕಲ್ಲ, ಪರಿಹಾರ ಬೇಕಲ್ಲ, ಆಲ್ಟರ್ನೇಟಿವ್ ಆಗಿ ಏನಾದ್ರು ನಾನು ಮಾಡ್ಕೊಂಡೋದ್ರಿಂದ ಆಚೆ ಬರಬೇಕಲ್ಲ.
ಹೌದು.
ಅದಕ್ಕೆ ಅಂತ ನಮಗಿರೋದೇ ಬಂದು ವಾಸ್ತುಶಾಸ್ತ್ರ ಇರ್ಬೋದು, ಸಂಖ್ಯಾಶಾಸ್ತ್ರ ಇರ್ಬೋದು, ರತ್ನಶಾಸ್ತ್ರ ಇರ್ಬೋದು, ಸುಗಂಧ ದ್ರವ್ಯ ಶಾಸ್ತ್ರ ಇರ್ಬೋದು, ಯಂತ್ರಶಾಸ್ತ್ರ ಇರ್ಬೋದು, ಮಂತ್ರಶಾಸ್ತ್ರ ಇರ್ಬೋದು, ತಂತ್ರಶಾಸ್ತ್ರ ಇರ್ಬೋದು, ಈ ಥರ ಹಲವಾರು ಶಾಸ್ತ್ರಗಳಿದೆ. ಇದೆಲ್ಲ ಕಲಿಯೋವರೆಗೂ ನನಗೂ ಗೊತ್ತಿರಲಿಲ್ಲ.
ಓಕೆ,
ನಾನೇನು ಅಂದ್ಕೊಂಡಿದ್ದೆ ಜ್ಯೋತಿಷ್ಯ ಶಾಸ್ತ್ರ ಒಂದೇ, ವಾಸ್ತುಶಾಸ್ತ್ರ ಅನ್ನೋದು ಒಂದೇ ಅಷ್ಟೇ ಗೊತ್ತಿತ್ತು ನನಗೆ.
ಹಾಂ, ಓಕೆ,
ಮಾಡ್ತಾ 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 15 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ಆಗಲೇ ಅದಕ್ಕೆ ಹೇಳಿದ್ದು, ನಾನು ಇನ್ನೂ ಕಲ್ತಿದ್ದಿಷ್ಟೇ, ಇನ್ನೂ ಕಲಿಯೋದು ತುಂಬ ಇದೆ. ಅಂದರೆ ಒಬ್ಬ ಮನುಷ್ಯ ಹುಟ್ಟಿದಾಗ ಆಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳಾಗಿ ಅಂತಲೇ ಮತ್ತೆ ನಮಗೆ ದೇವರ ಅವಕಾಶಗಳನ್ನ ಕೊಟ್ಬಿಟ್ಟಿದ್ದಾನೆ.
ಓಕೆ.
ಈ ವಾಸ್ತುಶಾಸ್ತ್ರ ನಮ್ಮ ಮನೆಯಲ್ಲಿ ವಾಸ ಮಾಡ್ತಿದ್ದೀವಿ, ಅಲ್ಲಿರುವಂತಹ ದೋಷಗಳನ್ನು ಕ್ಲಿಯರ್ ಮಾಡಿಕೊಂಡು ಅಲ್ಲಿ ಸಪೋರ್ಟ್ಗಳನ್ನ ತಗೊಂಡಾಗ ನಮಗೇನಾಯಿತು, ಹಾರೋಸ್ಕೋಪಲ್ಲಿ ಏನು ಮೈನಸ್ ಆಗ್ತಿದೆ ಅದಕ್ಕೆ ಸ್ವಲ್ಪ ಇದು ಪ್ಲಸ್ ಇದು.
ಅಂದರೆ ನೀವು ಹೇಳೋ ಲೆಕ್ಕದಲ್ಲಿ ನಮ್ಮ ಆಡಿಯನ್ಸ್ಗೆ ನಾನು ಇನ್ನೂ ನೀಟಾಗಿ ಹೇಳಬೇಕು ಅಂದರೆ, ನಾನು ಒಂದು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿದಾಗ ಡಾಕ್ಟ್ರು ನನಗೊಂದು ಸಮಸ್ಯೆ ಇದೆ ಅನ್ನೋದನ್ನು ಹೆಂಗೆ ಹೇಳ್ತಾರೋ ಅದಕ್ಕೆ ಪರಿಹಾರನೂ ಕೂಡ ಅವ್ರು ಹೇಳೇ ಹೇಳ್ತಾರೆ.
ಹೌದು, ಖಂಡಿತ,
ಪರಿಹಾರನ ನಾನು ತಿಳ್ಕೊಂಡು ಪರಿಹಾರಕ್ಕೆ ನಾನು ಮುಂದೆ ಹೋದ್ರೇ ಮಾತ್ರ ಆ ಸಮಸ್ಯೆ ಕ್ಲಿಯರ್ ಆಗೋದು.
ಎಸ್, ಹೌದು. ಈಗ ಅವರು ಡಾಕ್ಟ್ರು ಹೇಳಿದ್ರು ಡಯಾಗ್ನೋಸ್ ಮಾಡ್ಬೇಕು ಫಸ್ಟು. ಈಗ ಇವ್ರು ಹೇಳ್ತಿದ್ದಾರೆ, ಸರ್ ನಂಗೆ ಹೊಟ್ಟೆ ನೋವು, ಸರ್ ನನಗೆ ಜ್ವರ ಬರ್ತಿದೆ, ಸರ್ ನನಗೆ ಕೋಲ್ಡ್ ಕಾಫ್ ಆಗ್ತಿದೆ, ಅವರೆಲ್ಲ ಹೇಳ್ತಿದ್ದಾರೆ. ಬಟ್ ಡಾಕ್ಟ್ರ್ ಏನು ಹೇಳ್ತಿದ್ದಾರೆ, ವೇಟ್ ಮಾಡಿ, ನಿಮಗೆ ಪ್ರಾಬ್ಲಮ್ ಇರೋದು ಗೊತ್ತು, ಎಲ್ಲಿಂದ ಬರ್ತಿದೆ ಮೂಲ, ಯಾವ ಕಡೆಯಿಂದ ಬರ್ತಿದೆ ಅಂತ ಗೊತ್ತಾಗಬೇಕಲ್ಲ. ಯಾಕೆಂದರೆ ನಾವು ಯಾವತ್ತೂ ಟ್ರೀಟ್ಮೆಂಟನ್ನು ಕೊಟ್ಟರೆ ಮೂಲಕ್ಕೆ ಕೊಡಬೇಕು. ಈಗ ಎಕ್ಸಾಂಪಲ್ ಒಂದು ಮರ ಇದೆ, ಮರದಲ್ಲಿ ಒಂದು ಕೊಂಬೆನಲ್ಲಿ ಒಂದು ಎಲೆ ಏನಾಗ್ತಾ ಇದೆ, ಪ್ರಾಬ್ಲಮ್ ಕಾಣಿಸ್ತಾ ಇದೆ.
ಒಣ
ನಾವೇನು ಮಾಡ್ತೀವಿ, ಅಲ್ಲಿಗೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಬಟ್ ಆ್ಯಕ್ಚುಲ್ ಆಗಿರೋದು ಬಂದು ರೂಟಲ್ಲಿ, ಅದಕ್ಕೆ ನಾವು ರೂಟ್ ಕಾಸ್ ಅಂತೀವಿ. ಸೊ ನಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾವು ಕೊಡೋದು ಸೊಲ್ಯೂಷನ್ನು ರೂಟ್ಗೆ. ಈ ರೂಟ್ಗೆ ಕೊಡಬೇಕು ಅಂದಾಗ ನಾವೇನು ಮಾಡ್ತೀವಿ ಅಂದರೆ, ಫಸ್ಟು ಸ್ಟಡಿ ಮಾಡೋದು, ಇವರು ಹಾರೋಸ್ಕೋಪ್ ಸ್ಟಡಿ ಮಾಡ್ತೀವಿ, ಇವರು ಮನೆ ವಾಸ ಮಾಡ್ತಿರೋ ಜಾಗ ಸ್ಟಡಿ ಮಾಡ್ತೀವಿ, ಇವರು ಡೇಟ್ ಆಫ್ ಬರ್ತ್ ಸ್ಟಡಿ ಮಾಡ್ತೀವಿ. ಇದ್ರ ಜೊತೆನಲ್ಲಿ ಇನ್ನೂ ತುಂಬ ಬರುತ್ತೆ, ಮೊಬೈಲ್ ನಂಬರ್ಸ್ ಅಂತ ಬರುತ್ತೆ, ಡೇಟ್ ಆಫ್ ಬರ್ತ್ ಅಂತ ಬರುತ್ತೆ, ಮತ್ತು ಅವರ ಒಂದು ಹೆಸರು ಬರುತ್ತೆ, ಇದೆಲ್ಲ ಅಡಿಷ್ನಲ್ ಇವೆಲ್ಲ. ಬಟ್ ಮೇಜರಾಗಿ ನಾವು ಒಂದು ಹಾರೋಸ್ಕೋಪನ್ನು ನೋಡಿದಾಗ ಮತ್ತು ಇವರ ಮನೆ ವಾಸ್ತು ನೋಡಿದಾಗ ಅಲ್ಲಿ ಇವ್ರಿಗೇನು ಪ್ರಾಬ್ಲಮ್ ಬರ್ತಾ ಇದೆ, ಯಾಕೆ ಇವ್ರಿಗೆ ಇಷ್ಟೊಂದು ತೊಂದರೆಗಳಾಗ್ತಿದೆ. ಈಗಾಗಲೇ ನೀವು ಒಂದು ಕ್ವಶನ್ ಕೇಳಿದ್ರಿ, ಸರ್ ಇದು ನನ್ನ ಜಾತಕದಿಂದನೇ ಬರ್ತಿರೋ ಪ್ರಾಬ್ಲಮ್ಮ, ನಮ್ಮ ತಾತ ಮುತ್ತಾತರಿಂದನೂ ಬಂದಿರಬಹುದಾ? ಖಂಡಿತ ಅದು ಒಂದು ಅವಕಾಶಗಳಿದ್ದಾವೆ. ಇದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಪಿತೃದೋಷ ಅಂತ ಹೇಳ್ತೀವಿ, ಸರ್ಪದೋಷಗಳಂತ ಹೇಳ್ತೀವಿ. ಕೆಲವೀಗ ನಮ್ಮ ತಾತ ಮುತ್ತಾತ ಏನೋ ಮಾಡಿರ್ತಾರೆ, ಅದು ನನಗೆ ಹಾರೋಸ್ಕೋಪಲ್ಲಿ ಕಂಟಿನ್ಯೂ ಆಗಿಬಿಡುತ್ತೆ. ನಾವು ಹೇಳ್ತೀವಿ, ಯಾಕೆ ಸರ್ ಅವ್ರದ್ದೆಲ್ಲ ನನಗೆ ಬರಬೇಕು, ಅವ್ರದ್ದು ಅವರೇ ತೀರಿಸ್ಕೊಳ್ಳಿ ಅಲ್ವಾ, ನನಗೆ ಯಾಕೆ ಬರಬೇಕು ಅಂದರೆ ವ್ಯಾಲಿಡ್ ಪಾಯಿಂಟ್ ಇದು. ಆದರೆ ಒಂದು ವಿಚಾರ, ಈಗ ನಿಮ್ಮ ತಾತನ ಕಡೆಯಿಂದನೋ ನಿಮ್ಮ ತಂದೆಯವ್ರ ಕಡೆಯಿಂದನೋ ನಿಮಗೊಂದು ಆಸ್ತಿ ಬರುತ್ತೆ ಅಂತ ಇಟ್ಕೊಳ್ಳಿ, ನಿಮಗೆ ಅದು ಮಾತ್ರ ಬೇಕು, ಮೈನಸ್ಗಳು ಬೇಡ.
ಅದು ಮಾತ್ರ ಬೇಕು ನನಗೆ.
ಓಕೆ.
ಅಂದರೆ ಈಗ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದ ಅವ್ರು ಮೈನಸ್ಸಿಂದನೋ ಪ್ಲಸ್ಸಿಂದನೋ ಅವ್ರು ಏನೋ ಒಂದು ಸಂಪಾದನೆ ಮಾಡಿದ್ದಾರೆ, ಅದು ನನಗೆ ಬಂದಾಗ ಅದ್ರದ್ದು ಮೈನಸ್ಸು ಪ್ಲಸ್ಸು ನನಗೆ ಬರುತ್ತೆ, ನಾನು ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಮಾಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಇದು ನನಗೆ ಎಂಡ್ ಆಗಲ್ಲ, ಮತ್ತು ನನ್ನ ಜನ್ರೇಷನ್ಸ್ಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ.
ಕ್ಯಾರಿ ಆಗ್ತಾ ಹೋಗುತ್ತೆ.
ಸೊ ನಾವು ಸಜೆಸ್ಟ್ ಮಾಡೋದೇನೆಂದರೆ, ಈಗ ಆಲ್ರೆಡಿ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದಾರೆ, ಮಾಡ್ತಾಯಿದ್ರೆ ಏನೇನು ಬರ್ತಾಯಿದೆ ತಿಳ್ಕೊಂಡು ಅದನ್ನು ಕಟ್ ಆಫ್ ಮಾಡಿದ್ರೆ ನೆಕ್ಸ್ಟ್ ನಮ್ಮ ಜನ್ರೇಷನ್ ಚೆನ್ನಾಗಿರ್ತಾರೆ. ಎಲ್ರಿಗೂ ಏನು ಆಸೆ, ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಫ್ಯೂಚರ್ ಜನ್ರೇಷನ್ ಚೆನ್ನಾಗಿರ್ಬೇಕಂತ. ಈಗ ನಾವು ತಿಳ್ಕೊಳ್ಳದೆ, ನಾವೇನು ಫಾಲೋ ಮಾಡದೆ, ನಾನೇನು ನಂಬಲ್ಲ ಅಂತ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಹೆಂಡತಿ ಮಕ್ಕಳಿಗೆ ನಾನು ಯಾಕೆ ಆ ಪ್ರಾಬ್ಲಮನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು? ಸಾಲ್ವ್ ಮಾಡ್ಕೊಳ್ಳೋದು ಬೆಸ್ಟ್ ಅಲ್ವಾ? ಸೊ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಎಸ್, ಇವತ್ತು ಜನಗಳಿಗೆ ಇವತ್ತು ನಾನೇನು ಹೇಳ್ಬೋದು ಅಂದರೆ ಅವ್ರಿಗೆ ಡೌಟ್ಗಳಿದೆ, ಸಂದೇಹಗಳಿದ್ದಾವೆ, ಮತ್ತು ಇದನ್ನು ರಿಯಲ್ ಆಗಿ ಪರಿಹಾರ ಮಾಡೋದಕ್ಕೆ ಅವಕಾಶಗಳಿದೆಯಾ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಮಾಡೋರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ನಮ್ಮ ಒಂದು ಏನು ಶ್ರೀ ಅನಂತ ವಾಸ್ತುವಿನಿಂದ ನಮ್ಮ 15 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾವು ಹೇಳ್ತಾ ಇದ್ದೀವಿ. ಈ ಎಕ್ಸ್ಪೀರಿಯನ್ಸ್ ಏನಂದರೆ ನಾವು ಕಲ್ತಿದ್ದನ್ನು ನಿಮ್ಗೆ ಕೊಡ್ತಾ ಇಲ್ಲ. ಎಲ್ಲರೂ ಮ್ಯಾಕ್ಸಿಮಮ್ ಮಾಡೋದು ಅದನ್ನೇ. ನಾನಿವತ್ತು ವಾಸ್ತು ಕಲಿತೆ ಅಂದರೆ ನೆಕ್ಸ್ಟ್ ಡೇಯಿಂದ ನಾನು ವಾಸ್ತು ಕನ್ಸಲ್ಟೆಂಟ್, ನೀವು ಬನ್ನಿ, ನೀವೇನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ತೀವಿ. ನಮ್ದು ಹಂಗಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ಗಳು ನಮಗೂ ನಾವು ಮಾಡ್ಕೊಂಡಿದ್ದೀವಿ, ನಾವು ಫಾಲೋ ಮಾಡಿದ್ದೀವಿ, ನಾವು ರಿಸಲ್ಟ್ಸನ್ನು ನೋಡಿದ್ದೀವಿ, ನಿಮಗೂ ಆ ರಿಸಲ್ಟ್ಸ್ ಬರುತ್ತೆ. ಆದರೆ ಒಂದು ವಿಚಾರ ಏನು ಹೇಳ್ಬೋದು ಅಂದರೆ, ಪ್ರತಿಯೊಬ್ಬರ ಪ್ರಾಬ್ಲಮ್ಮು ಇಂಡಿವಿಜುವಲ್ ಇರುತ್ತೆ.
ಹೌದು.
ಅದನ್ನು ನಾವೇನು ಹೇಳ್ತೀವಿ ಅಂದರೆ ಕಸ್ಟಮೈಸ್ ಅಂತ ನಾವು ಹೇಳ್ತೀವಿ. ಅವ್ರಿಗಿದ್ದಂಗೆ ನಿಮಗೆ, ನಿಮಗಿದ್ದಂಗೆ ಇನ್ನೊಬ್ಬರಿಗೆ ಇರೋದಿಲ್ಲ. ಅದನ್ನು ನಾವು ಎಲ್ಲರದು ಈಕ್ವಲ್ ಕಾಮನ್ ಆಗಿ ನಾವು ತೊಗೊಳಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬರದ್ದು ಸ್ಟಡಿ ಮಾಡಿದಾಗ ನಾವು ಅನಾಲಿಸಿಸ್ ಮಾಡಿ ಅವ್ರಿಗೆ ಸೊಲ್ಯೂಷನ್ ಕೊಟ್ಟಾಗ 100% ಅವರ ಪ್ರಾಬ್ಲಮಿಂದ ಆಚೆ ಬರ್ಬೋದು, ಬರಲಿಕ್ಕೆ ಅವಕಾಶ ಇದೆ. ಅದಕ್ಕೆ ನಾವಿರ್ತೀವಿ ಅವ್ರಿಗೆ.
ಓಕೆ.